ವಿಡಿಯೋ ನೋಡುವಂಥ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದಲ್ಲಿ ತಮಗೆ ಆತ್ಮೀಯವಾದ ಸ್ವಾಗತ. ಸಾಮಾಜಿಕ ಭದ್ರತೆ ಯೋಜನೆಯಡಿಯಲ್ಲಿ ಪಿಂಚಣಿ ಸೌಲಭ್ಯ ಪಡೆಯುತ್ತಿರುವವರು ಎಲ್ಲರೂ ಕೂಡ ಈ ಒಂದು ಕೆಲಸನ ತಪ್ಪದೇ ಮಾಡಬೇಕಾಗಿ ಒಂದು ರೂಲ್ಸ್ ಬಂದಿದೆ ಸ್ನೇಹಿತರೆ. ಆ ರೂಲ್ಸ್ ಏನಂದರೆ ಸ್ನೇಹಿತರೆ, ಎಲ್ಲರೂ ಕೂಡ ಪಿಂಚಣಿ ಪಡೆಯುತ್ತಿರುವಂಥವರು N P C I mapping ಕಂಪಲ್ಸರಿಯಾಗಿ N P C I ಮ್ಯಾಪಿಂಗ್ನ ಮಾಡಿಸ್ಬೇಕಂತ ಒಂದು ಮಾಹಿತಿ ಬಂದಿರುವಂಥದ್ದು ಸ್ನೇಹಿತರೆ. ಸೊ ಯಾರೆಲ್ಲ ಕೂಡ ಈ ಒಂದು ಪಿಂಚಣಿನ ಪಡಿತಾ ಇದ್ದೀರಾ, ಸಂಧ್ಯಾ ಸುರಕ್ಷಾ ಪಿಂಚಣಿ ಆಗಿರ್ಬೋದು, ಇಂದಿರಾ ಗಾಂಧಿ ವೃದ್ಧಾಪ್ಯ ಪಿಂಚಣಿ ಆಗಿರ್ಬೋದು, ವಿಧವಾ ವೇತನ ಪಿಂಚಣಿ ಆಗಿರ್ಬೋದು, ಸೊ ಇದೇ ರೀತಿ ಸರ್ಕಾರದ ಪಿಂಚಣಿ ಪಡೆಯುತ್ತಿರುವಂಥವರು ಸೊ ಎಲ್ಲರೂ ಕೂಡ ಒಂದು N P N P C I ಮ್ಯಾಪಿಂಗ್ನ ಕಂಪಲ್ಸರಿಯಾಗಿ ಮಾಡಿಸಬೇಕಾಗಿ ಒಂದು ರೂಲ್ಸ್ ಬಂದಿದೆ ಸ್ನೇಹಿತರೆ. ಇದಲ್ಲದೆ ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಯಾವುದೇ ಒಂದು ಸೌಲಭ್ಯವನ್ನು ಪಡಿಬೇಕಾದ್ರೆ ನಿಮಗೆ ಒಂದು ಡಿ ಬಿ ಟಿ ಮುಖಾಂತರನೇ ಒಂದು ಹಣ ಬರುವಂಥದ್ದಾಗಿರುತ್ತೆ ಸ್ನೇಹಿತರೆ. ಸೊ ಅದಕ್ಕಾಗಿ ಕರ್ನಾಟಕ ಸರ್ಕಾರದ ಯಾವುದೇ ಒಂದು ಸೌಲಭ್ಯ ಪಡೆಯಬೇಕಾದ್ರೆ N P C I mapping ಅಂದರೆ ಸ್ನೇಹಿತರೆ, ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಒಂದು ಆಧಾರ್ ಒಂದು ಸೀಡ್ ಮಾಡೋದಾಗಿರುತ್ತೆ ಸ್ನೇಹಿತರೆ. ಸೊ ಆಧಾರ್ ಸೀಡ್ ಆಗಿರಲಿಲ್ಲ ಅಂದರೆ ಕರ್ನಾಟಕ ಸರ್ಕಾರದ ಪಿಂಚಣಿ ಅಥವಾ ಯಾವುದೇ ರೀತಿಯ ಕರ್ನಾಟಕ ಸರ್ಕಾರದ ಒಂದು ಸೌಲಭ್ಯಗಳು ನಿಮಗೆ ಬರುವುದಿಲ್ಲ ಸ್ನೇಹಿತರೆ. ಸೊ ಅಮೌಂಟ್ನ ಅಲ್ಲೇ ಹೋಲ್ಡ್ ಆಗಿಬಿಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಅಮೌಂಟ್ ಬರಬೇಕಾದ್ರೆ ಈ ಒಂದು N P C I mapping ಕಡ್ಡಾಯವಾಗಿ ಮಾಡಿದ್ದಾರೆ ಸ್ನೇಹಿತರೆ. ಸೊ ನಿಮಗೆ ಪಿಂಚಣಿ ಪ ಸುಮಾರು ಜನರು ಒಂದು ಪಿಂಚಣಿ ಪಡೆಯುವಲ್ಲಿ ಒಂದು ಬಹಳಷ್ಟು ಒಂದು ಕಷ್ಟ ಆಗ್ತಾದೆ ಸ್ನೇಹಿತರೆ ಅವರಿಗೆ. ಈ ಕೆಲವು ಒಂದಿಷ್ಟು ಜನರದು ಅಮೌಂಟ್ನ ಈ ಒಂದು ಪಿಂಚಣಿ ಸೌಲಭ್ಯ ಅಮೌಂಟ್ನ ಬರ್ತಿಲ್ಲ ಸ್ನೇಹಿತರೆ. ಸೊ ಅವರಿಗೆ ಒಂದು ಎನ್ ಪಿ ಸಿ ಐ ಮ್ಯಾಪಿಂಗ್ನ ಮಾಡಿಸಿಲ್ಲ ಅಥವಾ ಈ ಒಂದು ಆಧಾರ್ ಕಾರ್ಡನ್ನು ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಿಲ್ಲ ಸ್ನೇಹಿತರೆ. ಸೊ ಇಂತಹ ಕಾರಣಗಳಿಂದ ಅವರಿಗೆ ಒಂದು ಪಿಂಚಣಿ ಸೌಲಭ್ಯ ಹಣನ ಬರ್ತಿಲ್ಲ. ಸೊ ಅಂಥವರು ಈ ಒಂದು ತಮ್ಮ ಒಂದು ಬ್ಯಾಂಕಿಗೆ. ವೀಕ್ಷಕರೇ, ಮೊದಲು ಹೇಗಿತ್ತು ಅಂದರೆ, ನೀವೊಂದು ಪಿಂಚಣಿ ಸೌಲಭ್ಯನ ಪಡೆಯಬೇಕಾದ್ರೆ ನೀವೊಂದು ಯಾವ ಅಕೌಂಟ್ನ ಕೊಟ್ಟಿರ್ತೀರ, ಸೊ ಅಂಥ ಅಕೌಂಟ್ಗೆ ಒಂದು ಹಣನ ಬರ್ತಿತ್ತು ಸ್ನೇಹಿತರೆ. ಸೊ ಇವಾಗ ಏನು ಮಾಡಿದ್ದಾರೆ ಅಂದರೆ, ಸರ್ಕಾರದ ಕಡೆಯಿಂದ ಡಿ ಬಿ ಟಿ ಮುಖಾಂತರನೇ ಒಂದು ಪಿಂಚಣಿಯ ಹಣವನ್ನು ವರ್ಗಾವಣೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ವರ್ಗಾವಣೆ ಮಾಡೋದ್ರಿಂದ ಬಹಳಷ್ಟು ಜನರದ್ದು ಒಂದು N P C I mapping ಆಗಿಲ್ಲ. ಇದರಿಂದಾಗಿ ಈ ಒಂದು ಪಿಂಚಣಿ ಹಣವನ್ನು ಬರೋದನ್ನು ನಿಂತಿದೆ ಸ್ನೇಹಿತರೆ.
ಸೊ ಇದು ಇದರಿಂದಾಗಿ ಬಹಳಷ್ಟು ಜನರಿಗೆ ಒಂದು ತೊಂದರೆಯನ್ನು ಆಗಿದೆ ಸ್ನೇಹಿತರೆ. ಹೀಗಾಗಿ ಯಾರೆಲ್ಲ ಪಿಂಚಣಿನ ಪಡಿತಿದ್ದೀರಾ ಅಥವಾ ಕರ್ನಾಟಕ ಸರ್ಕಾರದ ಒಂದು ಯಾವುದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಒಂದು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಅಥವಾ ಕರ್ನಾಟಕ ಸರ್ಕಾರದ ಯಾವುದೇ ರೀತಿಯ ಒಂದು ಸೌಲಭ್ಯದಿಂದ ಒಂದು ನಿಮಗೆ ಹಣನ ಬರಬೇಕಾದ್ರೆ ನಿಮಗೆ ಒಂದು ಡಿ ಬಿ ಟಿ ಒಂದು ಬಹಳ ಕಡ್ಡಾಯವಾಗಿ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸೌಲಭ್ಯನ ಸಿಗಬೇಕಾದ್ರೆ ಎನ್ ಪಿ ಸಿ I ಮ್ಯಾಪಿಂಗ್ನ ಮಾಡಿಸೋದು ಕಡ್ಡಾಯ ಅಂತ ಮಾಹಿತಿನ ಬಂದಿರುವಂಥದ್ದು. ಸೊ ಈ ಪಿಂಚಣಿ ಪಡೆಯುತ್ತಿರುವವರು ಏನು ಮಾಡಬೇಕಂತಂದರೆ ನಿಮ್ಮ ಒಂದು N P C I link ಆಗಿರೋದನ್ನು ಒಂದು ಪ್ರಿಂಟೌಟ್ ತಗೊಂಡು ಅದರ ಜೊತೆಗೆ ಒಂದು ಆಧಾರ್ ಕಾರ್ಡು, ನಿಮಗೆ ಒಂದು ಎನ್ ಪಿ ಸಿ I ಆಗಿರುವಂಥ ಬ್ಯಾಂಕ್ ಅಕೌಂಟ್ನ ಜೆರಾಕ್ಸ್ನ ತೊಗೊಂಡ್ಬಿಟ್ಟು ಒಂದು ತಹಸೀಲ್ ಆಫೀಸ್ನಲ್ಲಿ ಕೊಡಬೇಕಾಗುತ್ತೆ ಸ್ನೇಹಿತರೆ. ಆವಾಗ ನಿಮ್ಮ ಒಂದು ಪಿಂಚಣಿ ಸೌಲಭ್ಯ ಹಣವನ್ನು ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.